ಝರಿ ವಿನಾಯಕನ ನೋಡ್ಕೊಂಡು ನಾವೀಗ ಹೊರಟ್ವಿ ಪಾವಸ್ ಕಡೆ. ಮಳೆ ಬಿಸಿಲಿನ ಕಣ್ಣ ಮುಚ್ಚಲಂತೂ ನಡೆದೇ ಇತ್ತು. ಸದ್ಯಕ್ಕೆ ಜೋರು ಮಳೆ ಬರಾಕತೈತಿ, ಎ ಸಿ ಚಾಲು ಐತಿ, ತಲೆ ದಿಮ್ ಅನ್ನಕತೈತಿ, ಮ್ಯೂಸಿಕ್ ಬೇರೆ ಆನ್ ಐತಿ. ಇಲ್ಲಿಯ ಜನರ ಜೀವನ ಡಿಪೆಂಡ್ ಆಗಿರೋದು ಸಮುದ್ರದ ಮೇಲೆ. ಈಗ ಮಳೆಗಾಲ ಆಗಿರೋದ್ರಿಂದ ಸಮುದ್ರಕ್ಕೆ ಯಾರೂ ಇಳಿಯಂಗಿಲ್ಲ. ಗಣಪತಿ ಹೋದ್ಮೇಲೆ ಸಮುದ್ರಕ್ಕೆ ಇಳಿತಾರ. ಕಾಡಿನೊಳಗೆಲ್ಲ ಕಸ ನೋಡಕ್ಕೆ ಎಷ್ಟು ಚಂದ ಇರ್ತೈತಿ, ಬರೀ ಪ್ಲಾಸ್ಟಿಕ್ ಎಲ್ಲಿ ನೋಡಿದ್ರು.
ನೀನು ವಿಡಿಯೋ ಮಾಡ್ರಿ, ನಾನ್ ರೆಡಿ ಆಕಿನಂತ ನಿನ್ನಿಂದ ರೆಡಿ ಆಗಾಕತ್ತಿಲ್ಲ ನೀನು. ಮತ್ತೆ ಏನ್ ಮಾಡ್ತಿ ಮೊಬೈಲ್ ಹಿಡ್ಕೊಂಡ್ ಅಂತೇಳಿ ಇಪ್ಪತ್ತು ಸಲ. ಮತ್ ನಾ ವಿಡಿಯೋ ಮಾಡ್ಲೇ ಬ್ಯಾಡ, ನನ್ ಚಾನಲ್ ಐತಿ ಗೊತ್ತಿಲ್ಲ ಯೂಟ್ಯೂಬ್ನ್ಯಾಗ.
ಸ್ವಾಮಿ ಸಮರ್ಥರವರ ಶಿಷ್ಯರಾದಂಥ ಸ್ವರೂಪಾನಂದ ಸ್ವಾಮೀಜಿಯವರ ಆಶ್ರಮ ಅಂತ ಹೇಳ್ಬೋದು ಅಥವಾ ಸಮಾಧಿ ಸ್ಥಳ ಅಂತ ಹೇಳ್ಬೋದು ಪಾವಾಸ್. ಸಹ್ಯಾದ್ರಿಯ ಮಡಿಲಲ್ಲಿ ತಂಪಾಗಿ ಮತ್ತು ಶಾಂತವಾದಂಥ ಜಾಗ ಇದು.
ಹ್ಮ್ ನೋಡಲ್ಲ,
ನಾವು ಇಲ್ಲೇ ಬಂದಿದ್ವಲ್ಲ.
ಜಳಕ ಮಾಡಾಕ್ ಮಸ್ತ್ ಇಲ್ಲಿ.
ಆಕೆಗೆ ಜಳಕ ಮಾಡೋದು ಇಷ್ಟ ಆಕೆಗೆ.
ನಾವು ಇಲ್ಲೇ ಬಂದಿದ್ವಲ್ಲ.
ಯಾವಾಗ ಬಂದಿದ್ದೆ?
ಅವತ್ತ.
ಲಾಂಗ್ ರೈಡ್ ಇಷ್ಟ, ಹಿಂಗತೆ ಅಡ್ಡಾಡೋದು ಇಷ್ಟ, ಆದರೆ ಎ ಸಿ ಒಂದಾಗಿ ಬರೋದಿಲ್ಲ ನನಗೆ.
ಚಪ್ಪಲಕ್ಕೋ ಯಾರು ಬಂದ್ರಿ? ಅಯ್ಯೋ ಮಕ್ಕೊಂಡನವ. ಎಷ್ಟು ಗಲಾಟೆ ಒಂದು, ಏನ್ ಕತ್ತೀವಿ. ಇದ್ ಯಾವ ಊರು, ಅದ್ ಯಾವ ಊರು, ಇದಕ್ ಯಾಕ ಹಂಗಂತಾರ, ಅದಕ್ ಯಾಕ ಹಂಗಂತಾರ. ಅಲ್ಲ ನಮ್ ಕಂದಮ್ಮ ಏರಿಯಾ ಯಾವ್ದು? ಮಮ್ಮ ಕರೈತಿ ನೋಡಿ, ಟಿಟ್ಟಿ ಹೋಗೈತಂತ ನಿಂದ ಹೋಗ. ನಂದ ಮೊಬೈಲ್ ತುಂಬಿದ್ ನಿಮ್ ಫೋನಿಗೆ ಬರ್ತೇನೆ ನನ್ ಮಾಮಾರ. So Pawas, we are in Pawas. ಇದು ಸ್ವಾಮಿ ಸಮರ್ಥರ್ದ ಸಮಾಧಿ ಏನ್ರಿ? ಅಲ್ಲ,
ಹ್ಮ್ ಸ್ವಾಮಿ
ಶಿಷ್ಯರ್ದ. ಅಕ್ಕಲ್ಕೋಟ ಹುಟ್ಟಿದ್ದ ಸಮಾಧಿ ಆಗಿದ್ದ.
ಹಾ, ಹುಟ್ಟಿದ್ದು. ಸಮಾಧಿ ಆಗಿದ್ದೇನು ಹುಟ್ಟಿದ್ದು ಗೊತ್ತಿಲ್ಲ, ನಾ ಹೋಗಿಲ್ಲ.
ಹ್ಮ್
ಕರ್ನಾಟಕದಿಂದನೂ ಅತಿ ಹೆಚ್ಚು ಜನ ಬರ್ತಾರೆ ಇಲ್ಲೇ, ನಡ್ಕೋತಾರ ಇವರಿಗೆ. ಸ್ವಾಮಿ ಸಮರ್ಥ ಅವರಿಗೆ ಭಾಳ ನಡ್ಕೋತಾರ ಇಲ್ಲಿ ಜನ. ಅವರ ಸಮಾಧಿ ಮಂದಿರ ಐತಿ ಅಕ್ಕಲ್ಕೋಟೊಳಗೆ.
ನಾನ ನಂದ ಮಾಡ್ಕೊಂಡ್ರೆ ಹೆಂಗಿರ್ತದ ಹೇಳ? ಹೌದಿಲ್ಲ? ತಗೋ ಹೆಂಗ ಹಾರೆ ಹಾರೆ ರೀಲ್ಸಿಂಗ್ ಮಾಡು, ಅದಕ್ಕೂ ಮಾಡ, ರೀಲ್ಸಿಂಗ್ ಮಾಡು, ಅದಕ್ಕೂ ಮಾಡು. ಪಾಸ್ ಫುಲ್ ಮಾಡ್ಬಾರ್ದು.
ಇದು ಕಾಲ್ ತೊಳೆದ್ ಮಾಡಿ.
ಡ್ರೆಸ್ ಯಾವ್ದು ಇರ್ಬೇಕು ಅಂದ್ರೆ ಪರ್ಮಿಷನ್.
ಹೋಗು ಪೂರ.
ಚೆನ್ನಾಗದಲ್ಲ?
ಹ್ಮ್ ಬಾ ಸಾಕು.
ವರ್ಟಿಕಲ್ ಇನ್ನೊಂದ್ಸಲ ಬರ್ತೀನಿ ನಾನು. ಇಲ್ಲೇ ಡ್ರೆಸ್ ಕೋಡ್ ಕ್ಲಿಯರ್ಲಿ ಮೆನ್ಷನ್ ಮಾಡ್ಯಾರ.
ವಿಡಿಯೋ ಮಾಡಿ.
ಮಾಡ. ವೇಲ್ ಕೊಡ್ಲಿಲ್ಲ ಆಂಟಿ.
ಬೇಲೇನು?
ಆಕಿ ವೇಲ್ ಹಾಕೊಂಡಾಳಲ್ಲ.
ತರ್ಲೆ.
ಹಾ, ನಿಸ್ಕೊಂಡ್ ಬಾ, ಹಾಕೊ ಬರ್ತೇನೆ. ನಂದು ಸ್ಲೀವ್ಲೆಸ್ ಇರೋದಕ್ಕೆ ಒಳಗ್ ಬಿಡತ್ತಿಲ್ಲ, ಬಟ್ ನೈಟ್ ಡ್ರೆಸ್ ಇದ್ದವ್ರನ್ನೆಲ್ಲ ಒಳಗ್ ಬಿಡ್ತಾರ. ಇಲ್ಲಿ ನೈಟ್ ಡ್ರೆಸ್ ಇದ್ದವ್ರು, ಜೀನ್ಸ್ ಹಾಕಿದವ್ರನ್ನೆಲ್ಲ ಒಳಗ್ ಬಿಡ್ತಾರ. ಹೇಳ್ತಾರ ನಮಗ ಸ್ಲೀವ್ಲೆಸ್ ಇದ್ದವ್ರನ್ನ ಬಿಡಂಗಿಲ್ಲ, ವೇಲ್ ಹಾಕೋರಿ ಅಂತ ಹೇಳಿ. ಸೊ ವೇಲ್ ಇಲ್ಲ, ಸೊ ವೇಲ್ ಹಾಕೊಳಕ್ ನಮ್ಮ ಅಕ್ಕನ ಕಡೆ ಇಸ್ಕೊಂಬರಕ್ ಹೋಗಿವಿ. ಆಕಿ ಯಾಕಂದ್ರೆ ಫುಲ್ ಸ್ಲೀವ್ಸ್ ಐತಿ. ಸೊ ಆಕಿನ ವೇಲ್ನ ಹಾಕೊಂಡು ಈಗ ಒಳಗ್ ಹೋಗ್ತೇನೆ. ಅವ್ರು ಆಲ್ರೆಡಿ ಗರ್ಭಗುಡಿ ಒಳಗೆ ದರ್ಶನಕ್ಕೆ ಹೋಗ್ಯಾರ. ಸೊ ನನಗೆ ವೇಲ್ ತರ್ಬೇಕಲ್ಲ, ನಮ್ಮ ಬಬ್ಲು ಹೋಗ್ಯಾನ ವೇಲ್ ತರಕ. ಬಂತು ವೇಲ್. ಹ್ಮ್ ವೇಲ್ ಹಾಕೊಂಡೇನಿ.
ರೂಲ್ಸ್ ಅಂದಮೇಲೆ ರೂಲ್ಸ್. ಸ್ವಲ್ಪ ಸಿಟ್ಟು ಮತ್ತು ಬೇಜಾರು ಎರಡೂ ಆಯ್ತು, ಅದಕ್ಕೆ ಹಂಗಂದೆ. ಇನ್ಮೇಲಿಂದ ಫುಲ್ ಸ್ಲೀವ್ಸ್ ಅಥವಾ ತ್ರೀ ಫೋರ್ತ್ ಹಾಕ್ಕೊಂಡು ಬರ್ಬೇಕು, ಚೂಡಿದಾರ ಆದರೂ ಕೂಡ. ಒಳಗೆ ಸಮಾಧಿ ಸ್ಥಳದ ಒಂದು ವಿಡಿಯೋಗ್ರಫಿ ಫೋಟೋಗ್ರಫಿಗೆ ಅಲೋ ಇರಲಿಲ್ಲ, ಹಾಗಾಗಿ ನಾನು ಅದನ್ನು ಮಾಡಿಲ್ಲ. ಇದೇನು ನೋಡಾತ್ವಿ, ಇದು ಕಂಪ್ಲೀಟಾಗಿ ಆಶ್ರಮ ಇದು. ಮಧ್ಯಾಹ್ನ ಹನ್ನೆರಡು ಗಂಟೆ, ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಒಳಗೆ ಆರತಿ ಶುರು ಆಗುತ್ತೆ. ಆರತಿ ಆದಮೇಲೆ ಪ್ರಸಾದ ಚಾಲು ಆಗುತ್ತೆ. ಈಗ ನಾವು ಆರತಿ ಮಾಡಿದ್ವಿ, ಈಗ ನಾವು ಪ್ರಸಾದಕ್ಕೆ ಹೊಂಟೇವಿ. ಎಲ್ಲನೂ ವ್ಯವಸ್ಥೆ ಐತಿ ಇಲ್ಲೇ. ನೀವು ವಸ್ತಿಗೂ ಬರ್ತೀನಿ ಅಂದ್ರೂ ಅದರ ವ್ಯವಸ್ಥೆ ಐತಿ. ಸ್ವಾಮಿ ಸಮರ್ಥ ಅವರು ಎಲ್ಲಿಂದ ಬಂದರು ಏನು ಅಂತ ಗೊತ್ತಿಲ್ಲ. ಅವ್ರ ಮೂಲ ಬಂದು ಆಂಧ್ರ ಪ್ರದೇಶ ಅಂತ ಹೇಳ್ತಾರೆ. ಆದ್ರೆ ಅವರು ಸಮಾಧಿಯಾಗಿದ್ದು ಅಕ್ಕಲ್ಕೋಟೊಳಗೆ. ಇವರು ಅವರ ಶಿಷ್ಯರು ಸ್ವಾಮಿ ಸ್ವರೂಪಾನಂದಜಿಯವರು. ಅವರು ಹುಟ್ಟಿದ್ದು ಬೆಳೆದಿದ್ದು ಇದ್ದಿದ್ದು ಎಲ್ಲನೂ ಪಾವಸ್ ಒಳಗೆ. ಅಲ್ಲಿ ನೋಡ್ತಿದ್ದೀವಲ್ಲ ಅದು ಹೆಂಚಿಂದು, ಅದು ಸ್ವರೂಪಾನಂದಜಿಯವರ ಮನೆ. ಇದು ಭೋಜನಾಲಯ ಅಥವಾ ಪ್ರಸಾದ ನಿಲಯ.
ಎಷ್ಟು ಹಳೆ ಮರ ಇರ್ಬೋದು ಇದು. ಫುಲ್ಲ ಪ್ರಸಾದ.
ಸ್ವಾಮಿ ಸಮರ್ಥ ಅವರು ದತ್ತಾತ್ರೇಯ ಅವರ ಅವತಾರ ಅಂತ ಹೇಳ್ತಾರೆ. ಇದು ಸ್ವಾಮಿ ಸ್ವರೂಪಾನಂದಜಿಯವರ ಮನೆ. ರತ್ನಗಿರಿ ಅಂದ ತಕ್ಷಣ ಮಾವಿನ ಹಣ್ಣು, ಫಿಶ್ಶು ಎರಡ ನೆನಪಾಗೋದಲ್ಲ, ಟೂರಿಸಮ್ನು ಅಲ್ಲೈತಿ. ಹಲವಾರು ಸ್ಥಳಗಳನ್ನು ನಾವು ನೋಡ್ಬೋದು. ಕರ್ನಾಟಕದವ್ರು ನಿಮ್ಗೆ ಹೆಜ್ಜೆ ಹೆಜ್ಜೆಗೂ ಸಿಗ್ತಾರ. ಎಷ್ಟು ಜನ ಅದಾರಂದ್ರೆ ಇಲ್ಲಿ, ಆದ್ರೆ ಗದ್ಲ ಅನ್ಸಾಕತ್ತಿಲ್ಲ ನಮಗೆ. ನಿಮ್ಗೊಂಚೂರು ಗದ್ಲ ಅನಿಸ್ತೈತಿ, ಅಷ್ಟು ಶಾಂತಿ ಅದ.
ಹ್ಮ್ ಅವ್ರವ್ರು ಪ್ರಸಾದ, ಸ್ವಾಮಿ ಸ್ವರೂಪಾನಂದಜಿಯವರ ಪ್ರಸಾದ.
ಓಡ್ಬೇಡ ಕೃಷ್ಣ. ಆರ್ತಮ್ಮ ಅಗಲ್ ಬೇಡ.
ಚಟ್ನಿ ಹಚ್ಚತಿ ಕುಂದ್ರಲ್ಲಿ.
ನೀನೆ ಎಲ್ಲಿ?
ಸ್ವಲ್ಪ ಸ್ವಲ್ಪ ತಗೋ.
ಅನ್ನದ ಕಿಚಡಿ ಮತ್ತು ಹುಂಚಿಟಕ್ಕ ಹುಣಸೆ ತೊಕ್ಕು. ರತ್ನಗಿರಿ ಕಡೆ ಬಂದ್ರಿ ಅಂದ್ರೆ ಪಾವಸ್, ಗಣಪತಿಪುಳೆ, ಮಾರ್ಲೇಶ್ವರ ಹಿಂಗೆ ಭಾಳ ಭಾಳ ಪ್ಲೇಸಸ್ ಅದಾವ, ನೋಡ್ಬೋದು, ಒಂದ್ಸಲ ಬರ್ರಿ. ನೆಕ್ಸ್ಟ್ ಪ್ಲೇಸ್ ಬಂದು ನಾವು ಹೊಂಟೇವಿ ನಮ್ಮ ಅಕ್ಕಾರ ಮಂದೇವ್ರಿಗೆ. ಜೊತೆಗೆ ಅಡಿವೇರಿ ಅನ್ನುವಂಥ ಒಂದು ಕಾಳಿ ಮಾತೆಯ ದೇವಸ್ಥಾನಕ್ಕೆ ಹೋಗ್ತೀನಿ. ಭಾಳ ಚಂದ ಅದ. ಹಿಂಗೆ ವಿಡಿಯೋನ ನೋಡ್ತಾ ಇರಿ. ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಈ ಜರ್ನಿ ಕಂಟಿನ್ಯೂ ಆಗುತ್ತೆ. ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗ್ತೀನಂತೆ. ಬಾಯ್ ಬಾಯ್.